ಅಮ್ಮ.
ಎಲ್ಲೋಗಿದ್ದಪ್ಪ ಇಷ್ಟೊತ್ತು ಗಂಟ? ಯಾಕೆ ಹಿಂಗೆ ಲೇಟ್ ಮಾಡಿಬಿಟ್ಟೆ ಇವತ್ತು ಇಷ್ಟೊತ್ತಾ?
ಅಮ್ಮ, ಸ್ವಲ್ಪ ಕೆಲಸ ಇತ್ತು. ಕೆಲಸ ಡ್ಯೂಟಿ ಮುಗಿಸ್ಕೊಂಡು, ಆಫೀಸ್ ಕೆಲಸ ಮುಗಿಸ್ಕೊಂಡು ಹಂಗೆ ಸ್ವಲ್ಪ ಹೊರಗಡೆ ಕೆಲಸ ಇತ್ತಮ್ಮ, ಹೋಗ್ಬಿಟ್ಟು ಬಂದೆ. ಏನಾಯಿತು?
ಏನಿಲ್ಲ ಕಣಪ್ಪ, ಮಾಮೂಲಿಗಿಂತ ಇವತ್ತು ಲೇಟಾಗಿ ಬಂದಲ್ಲ, ಅದಕ್ಕೆ ಕೇಳಿದೆ. ಬಾ ಕೂತ್ಕೋ, ಕುಡಿಯೋಕೆ ಏನಾರು ಕೊಡ್ತೀನಿ, ಊಟ ಮಾಡಬೇಕಾಯ್ತು ತೊಳ್ಕೊ.
ಮೊದಲು ಕೈಕಾಲು ಮುಖ ತೊಳ್ಕೊಂಬರ್ತೀನಮ್ಮ, ಊಟಕ್ಕೆ ರೆಡಿ ಮಾಡು.
ಅಣ್ಣ, ಯಾಕೋ ಇಷ್ಟೊತ್ತು ಮಾಡಿಬಿಟ್ಟೆ?
ಏನೇ, ಸ್ವಲ್ಪ ಕೆಲಸ ಇತ್ತು. ಯಾಕೆ ಇಬ್ರು ಹಿಂಗೆ ಕೇಳ್ತಿದ್ದೀರಾ? ಏನಾಯಿತು?
ನಿನ್ನ ಹತ್ರ ಒಂದು ವಿಷಯ ಹೇಳ್ಬೇಕಿತ್ತಣ್ಣ, ಅದಕ್ಕೋಸ್ಕರನೇ ಕಾಯ್ತಿದ್ವಿ. ಕವಿತಾ, ಸುಮ್ಮನಿರು, ಅವನೋಗಿ ಕೈಕಾಲು ಮುಖ ತೊಳ್ಕೊಂಬಂದು ಊಟ ಮಾಡ್ಲಿ, ಆಮೇಲೆ ಮಾತಾಡಕತ್ತಿದೆ. ಯಾಕಮ್ಮ ಇವಾಗ ಮಾತಾಡಿದ್ರೆ ಏನಾಗುತ್ತೆ? ನೀನು ಹೇಳಿದ ಮಾತು ಕೇಳು ಕವಿತಾ, ಸುಮ್ಮನೆ ಆಮೇಲೆ ಅವನೇನಾರು ಬೇಜಾರು ಗೀಜಾರು ಮಾಡ್ಕೊಂಡು ಊಟ ಗೀಟ ಮಾಡದೆ ಹೋದನು, ಕೆಲಸ ಮಾಡಿ ಸುಸ್ತಾಗಿ ಬಂದಿರ್ತಾನೆ. ಸುಮ್ಮನಿರು, ಫಸ್ಟ್ ಊಟ ಮಾಡ್ಲಿ ಅವನು.
ಅಮ್ಮ, ಏನಮ್ಮ ನಿಮ್ಮಿಬ್ರದ್ದು? ಏನು ವಿಷಯನೇ ಕವಿತಾ, ಏನು ಹೇಳೆ?
ಅದೇ ಅಣ್ಣ, ನಿನ್ನ ಮದುವೆ ವಿಷಯ.
ಏನು ಮದುವೆ ವಿಷಯ? ಕೆಲಸ ಸಿಕ್ತಲ್ಲ, ಈಗ ಮದುವೆ ಆಗು ಇನ್ನೇನು. ಮೊದಲಾದ್ರೆ ಕೆಲಸ ಇಲ್ಲ ಅದು ಇದು ಅಂತ ಹೇಳ್ತಿದ್ದೆ, ಈಗ ಒಂದು ಒಳ್ಳೆ ಕೆಲಸ ಸಿಕ್ಕಿದೆ, ಸ್ಯಾಲ್ರಿ ಇದೆ, ಮದುವೆ ಮಾಡ್ಕೋ ಹಂಗೆ ಹಿಂಗೆ ಅಂತನಾ ನಿಮ್ಮ ವಿಷಯ? ಅಷ್ಟೇ ತಾನೇ?
ಹೌದಣ್ಣ, ಎಕ್ಸಾಕ್ಟ್ಲಿ ಅಷ್ಟೇ.
ಆಯ್ತು ಕವಿತಾ, ನನಗೂ ಅರ್ಥ ಆಗುತ್ತೆ. ಪಾಪ ಅಪ್ಪನೂ ಅಮ್ಮನೂ ನಿನ್ನ ಮದುವೆನೋ ಇಲ್ಲ ನನ್ನ ಮದುವೆನೋ ಯಾರ್ದಾದ್ರೂ ಒಬ್ರು ಮದುವೆ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದಾರೆ. ನನಗೂ ಅರ್ಥ ಆಗುತ್ತೆ. ನೀನು ಇನ್ನು ಓದ್ತಾ ಇರೋದ್ರಿಂದ ಇನ್ನು 3 ವರ್ಷ ನಿನ್ನ ಮದುವೆನೂ ಮಾಡೋಕ್ಕಾಗಲ್ಲ. ಸೊ ನನ್ನ ಮದುವೆನಾದರೂ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದಾರೆ. ಅದಕ್ಕೆ ಯಾಕೆ ನಾನು ನಿರಾಸೆ ಮಾಡಲಿ? ನನಗೂ ಈಗ ಒಂದು ಒಳ್ಳೆ ಕೆಲಸ ಸಿಕ್ಕಿದೆ. ಸೊ ಆಯಿತು, ನಾನು ಮದುವೆ ಆಗಕ್ಕೆ ಒಪ್ಕೊಂಡಿದ್ದೀನಿ.
ವಾವ್, ನಿಜನಾ ಅಣ್ಣ?
ಹೌದು ಕಣೆ, ನಿಜ.
ಹೆಂಗೋ ಕಣಪ್ಪ, ನಿನ್ನ ಮಾತು ಕೇಳಿ ಹುಸಿ ಖುಷಿ ಆಗಲಿಲ್ಲ. ಅವತ್ತು ಮದುವೆ ವಿಷಯ ಮಾತಾಡಿದ್ಕೆ ಮದುವೆ ವಿಷಯನೇ ಮಾತಾಡ್ಬಿಡಿ ಅಂತ ಕೋಪ ಮಾಡ್ಕೊಂಡು ನಿಮ್ಮ ಅಪ್ಪಂಗೆ ನನಗೆಲ್ಲ ಬೈದ್ಬಿಟ್ಟಲ್ಲ, ಅದಕ್ಕೆ ಅಯ್ಯೋ ಎಲ್ಲಿ ಬೇಜಾರು ಮಾಡ್ಕೊಂಡ್ಯೋ ಏನೋ ಮಾತಾಡೋದೋ ಬೇಡವಾ ಅಂತ ಯೋಚನೆ ಮಾಡ್ತಿದ್ದೆ. ಸದ್ಯ ನೀನೇ ಅರ್ಥ ಮಾಡ್ಕೊಂಡಲ್ಲ ಬಿಡಪ್ಪ, ಇನ್ನೇನೋ ಒಂದು ಒಳ್ಳೆ ಕೆಲಸನೂ ಸಿಕ್ತಲ್ಲ. ಹೆಂಗೋ ಮದುವೆ ಆಗಿ ನೀನು ನಮ್ಮ ಕಣ್ ಮುಂದ್ಗಡೆ ಚೆನ್ನಾಗಿರಪ್ಪ, ಅಷ್ಟೇ ಸಾಕು ನಮಗೆ.
ಉಂಕಂದು ಬಿಡವ, ಏನು ತೊಂದರೆ ಇಲ್ಲ, ನಾನು ಮದುವೆ ಮಾಡ್ಕೋತೀನಿ. ನೀನೇನು ಬೇಜಾರು ಮಾಡ್ಕೋಬೇಡ, ಆಯ್ತೀನಿ ಬಿಡು. ಇನ್ನೇನು, ನೀನೇನು ಯೋಚನೆ ಮಾಡಬೇಡಿ, ನೀನು ಆಗಲಿ ಅಪ್ಪ ಆಗಲಿ.
ಅಣ್ಣ ಅಷ್ಟೇ ಅಲ್ಲ ಕಣೋ, ನಿಂಗೆ ಇನ್ನೂ ಒಂದು ವಿಷಯ ಇದೆ.
ಏನು ವಿಷಯ? ಇನ್ನೊಂದಾ? ಏನು ವಿಷಯನೇ ಕವಿತಾ?
ಪಾಪ ಕಣೋ, ಪ್ರೇಮ ಅದಕ್ಕಿನ ಸಾವಿತ್ರ ಅದಕ್ಕಿನ ಎಷ್ಟು ಒಳ್ಳೆಯವರು ಗೊತ್ತಾ? ನಮಗೋಸ್ಕರ ಅವ್ರು ಪಡ್ತಿರೋ ಕಷ್ಟ ನೋಡಿದ್ರೆ ನನಗೆ ಅಯ್ಯೋ ಅನ್ಸುತ್ತೆ ಕಣೋ. ಯಾರಾದರೂ ಈ ಥರ ಇರ್ತಾರ ಸೊಸೆದಿರೋ ಅದರಲ್ಲೂ? ಪಾಪ ನಮ್ಮ ಎರಡು ಮನೆನೂ ಒಂದು ಮಾಡಬೇಕು, ನಮ್ಮ ಪರಿಸ್ಥಿತಿನ ಸರಿ ಮಾಡಬೇಕು, ನಮ್ಮ ಕಷ್ಟನೆಲ್ಲ ಪರಿಹಾರ ಮಾಡಬೇಕು ಅಂತ ಎಷ್ಟೊಂದು ಕಷ್ಟಪಡ್ತಿದ್ದಾರೆ. ಅವ್ರ ಪ್ರೀತಿನ ಅವ್ರು ತೋರಿಸ್ತಿರೋ ಆಸಕ್ತಿ ನೋಡಿದ್ರೆ ನನಗಂತೂ ತುಂಬ ಖುಷಿ ಆಗುತ್ತೆ ಕಣೋ.
ಹೌದು ಕಣೆ, ಅವರಿಂದನೇ ಇವತ್ತು ನನಗೊಂದು ಕೆಲಸ ಸಿಕ್ಕಿರೋದು. ನಿಜವಾಗ್ಲೂ ತುಂಬ ಒಳ್ಳೆಯವರು ಅಂತ ಅದಕ್ಕೆ ಪಡೆಯೋಕೆ ನಾವು ಪುಣ್ಯ ಮಾಡಿರಬೇಕು. ಎಂತೆಂಥವ್ರನ್ನ ನಾನು ನೋಡ್ಬಿಟ್ಟಿದ್ದೀನಿ, ಆದರೆ ಇವರು ಅಪ್ಪ ತುಂಬ ಒಳ್ಳೆಯವರು ಬಿಡು.
ಅಷ್ಟೇ ಅಲ್ಲ ಅಣ್ಣ, ಅವ್ರು ಎಷ್ಟೆಲ್ಲ ಯೋಚನೆ ಮಾಡಿದ್ದಾರೆ ಗೊತ್ತಾ? ಅದು ಕೇಳಿ ನನಗೆ ಶಾಕ್ ಆಗೋಯ್ತು.
ಏನು ಯೋಚನೆ ಮಾಡಿರೋದು? ಏನಾಯಿತು?
ಅದೇ ಅಣ್ಣ, ನಿನ್ನ ಮದುವೆ ಮಾಡಬೇಕು ಅಂತ ನಾವು ಹೇಳ್ತಿದ್ವಿ ಅಲ್ವಾ, ಅದಕ್ಕೆ ಅವ್ರು ಎಷ್ಟೆಲ್ಲ ಯೋಚನೆ ಮಾಡಿದ್ದಾರೆ ಗೊತ್ತಾ? ಪ್ರೇಮಕ್ಕನೂ ಪ್ರೇಮತ್ಕೆನೂ ಸಾವಿತ್ರತ್ಕೆನೂ. ನಿನಗೆ ಯಾವ್ದಾರು ಒಂದು ಹುಡುಗಿನ ಮದುವೆ ಮಾಡಿದ್ರೆ ಅವ್ರಿಗೆ ಈ ಥರ ಮದುವೆ ಆಗಿರೋದು ಅಪ್ಪಂಗೆ ಇನ್ನೂ ಬೇಕಾದಷ್ಟು ಆಸ್ತಿ ಅಂತಸ್ತೆಲ್ಲ ಇದೆ, ಆದರೂ ಅವ್ರು ನಮ್ಗೇನು ಮಾಡಿಲ್ಲ, ನಾವು ಹಿಂಗೆ ಕಷ್ಟಪಡ್ತಿದ್ದೀವಿ ಅಂತ ಏನಾದರೂ ಗೊತ್ತಾದರೆ ಅವಳು ಸುಮ್ಮನೆ ಇರ್ತಾಳ ಹೇಳು?
ಯಾವುದೇ ಕಾರಣಕ್ಕೂ ಸುಮ್ಮನಿರಲ್ಲ. ಅಪ್ಪನಿಗೆ ಬಾಯಿ ಬಂದಂಗೆ ಮಾತಾಡ್ಬೋದು, ಇಲ್ಲ ಅಮ್ಮನಿಗೆ ಮಾತಾಡ್ಬೋದು, ಇಲ್ಲ ಮನೇಲಿ ಜಗಳ ಮಾಡ್ಬೋದು, ಇಲ್ಲ ಅಂದರೆ ಅಮ್ಮ ಅಪ್ಪನ ಮನೆಗೆ ಹೋಗ್ಬಿಟ್ಟು ಜಗಳ ಮಾಡ್ಬೋದು, ಇಲ್ಲ ಕೋರ್ಟಲ್ಲಿ ಕೇಸ್ ಹಾಕ್ಬೋದು. ಇದೆಲ್ಲದ್ರಿಂದ ನಮ್ಮ ಎರಡು ಮನೆ ಸಂಬಂಧ ಇನ್ನೂ ಒಡೆದೋಗುತ್ತೆ, ಇನ್ನೂ ದೂರ ಆಗುತ್ತೆ, ಎಷ್ಟೊಂದು ಪ್ರಾಬ್ಲಮ್ಸ್ ಎಲ್ಲ ಕ್ರಿಯೇಟ್ ಆಗುತ್ತೆ ಹೇಳು. ಅದೆಲ್ಲ ಯೋಚನೆ ಮಾಡಿದ್ದಾರೆ ಅವರು.
ಹೌದಲ್ವಾ? ನಾನು ಇದೆಲ್ಲ ಯೋಚನೆ ಮಾಡಿಲ್ಲ ನೋಡು.
ಹ್ಞೂ ಕಣಪ್ಪ, ನಾವು ಇದ್ರ ಬಗ್ಗೆ ಯೋಚನೆ ಮಾಡಿಲ್ಲ. ಪ್ರೇಮ ಇದೆಲ್ಲ ಹೇಳ್ದಾಗ ಅಯ್ಯೋ ಹೌದಲ್ವಾ, ನಾವೇನೋ ಸುಮ್ಮನಿರ್ಬೋದು, ಅಯ್ಯೋ ನನ್ನ ಗಂಡನ ಪರಿಸ್ಥಿತಿ ಹೆಂಗದೆ ಬಿಡು ಅಂತ, ನನ್ನ ಮಕ್ಕಳೇನೋ ನಮ್ಮ ಅಪ್ಪ ಹೆಂಗೋ ಮಾಡಲಿ ಬಿಡು ಅತ್ತಾಗೆ ಅಂತ ನಮ್ಮ ಅಪ್ಪಂಗೋಸ್ಕರ ಸುಮ್ಮನಿರ್ತೀವಿ ಅಂತ ಇರ್ಬೋದು. ಆದರೆ ಬರೋ ಸೊಸೆ ಸುಮ್ಮನಿದ್ದಾಳ, ಎಷ್ಟೆಲ್ಲ ಯೋಚನೆ ಮಾಡೋರಲ್ಲ ಇವರಿಬ್ಬರಳುವೆ ಅಂತ ನಮಗೆ ಕೇಳ್ಬಿಟ್ಟು ಒಳ್ಳೆ ಸಾಕಾದಂಗೆ ಆಯ್ತು ಕಣಪ್ಪ. ಅದಕ್ಕೆ ಅಣ್ಣ ಒಂದು ಒಳ್ಳೆ ನಿರ್ಧಾರ ಮಾಡಿದ್ದಾರೆ. ಅದಕ್ಕೆ
ನಿರ್ಧಾರನ? ಏನು ಕವಿತಾ ಅದು?
ಏನು ಗೊತ್ತಾ ಅಣ್ಣ, ಪಾಪ ನಮ್ಮ ಪ್ರೇಮಕ್ಕನು ಪ್ರೇಮ ಅದಕ್ಕೇನು ಸಾವಿತ್ರಿ ಅದಕ್ಕೇನು ನಮ್ಮೆರಡು ಮನೆನೂ ಒಂದು ಮಾಡಬೇಕು ಅಂತ ಎಷ್ಟೊಂದು ಕಷ್ಟಪಡ್ತಿದ್ದಾರೆ. ಒಂದು ಸಣ್ಣ ಪುಟ್ಟ ಪ್ರಾಬ್ಲಮ್ ಆದರೂ ದೊಡ್ಡದಾಗ್ಬಿಡುತ್ತೆ, ಆಮೇಲೆ ನಮ್ಮ ಎರಡು ಮನೆಗೂ ಈಗಿರೋ ತೊಂದರೆಗಿಂತ ಜಾಸ್ತಿ ತೊಂದರೆ ಆಗ್ಬಿಡುತ್ತೆ ಅಂತ ತುಂಬ ಕಷ್ಟಪಡ್ತಿದ್ದಾರೆ. ನಿನಗೆ ಗೊತ್ತು, ಅಮ್ಮ ಮದುವೆಗೆ ಮುಂಚೆ ಅಲ್ಲ, ಮದುವೆ ಆಗಿ ಇಷ್ಟು ವರ್ಷ ಆದ್ರೂ ಗಂಡನ ಮನೆಗೆ ಹೋಗಿಲ್ಲ. ನಾನು ಸಾಯೋಕ್ಕೆ ಮುಂಚೆನಾದರೂ ಒಂದೆರಡು ದಿನ ಹೋಗಿ ಗಂಡನ ಮನೇಲಿ ಬಾಳಬೇಕು ಬದುಕಬೇಕು ಅಂತ ಆಸೆ ಇಟ್ಕೊಂಡಿದ್ದಾರೆ. ಅಪ್ಪ ನಮ್ಮೆರಡು ಮನೆನೂ ಒಂದು ಮಾಡಿ ಸುಖವಾಗಿರ್ಬೇಕು ಅಂತ ಕನ್ಸು ಕಾಣ್ತಿದ್ದಾರೆ. ಅದೆಲ್ಲ ಆಗಬೇಕು ಅಂದರೆ ಇದಾಗಲೇಬೇಕಣ್ಣ.
ಅದಕ್ಕೆ ಏನಾಗ್ಬೇಕು ಹೇಳು ಕವಿತಾ? ನಾವು ಅದೇ ತಾನೇ ಆಸೆ ಇಟ್ಕೊಂಡಿರೋದು. ಏನಾಗ್ಬೇಕು ಹೇಳು? ಅದರಿಂದ ಅವನ ಕನಸು ಈಡೇರುತ್ತೆ, ಅಪ್ಪ ಖುಷಿ ಖುಷಿಯಾಗಿರ್ತಾರೆ, ನೀನು ಸಂತೋಷವಾಗಿರ್ತೀಯ ಅಂದ್ರೆ ನಾನು ಏನು ಬೇಕಾದ್ರೂ ಮಾಡಕ್ಕೆ ರೆಡಿ ಇದ್ದೀನಿ. ಏನು ಮಾಡ್ಬೇಕೀಗ ಅದಕ್ಕೆ?
ಏನೂ ಇಲ್ಲ ಅಣ್ಣ, ನೀನು ಏನು ಮಾಡಬೇಕಾಗಿಲ್ಲ, ನೀನು ಮದುವೆ ಆಗ್ಬೇಕಷ್ಟೇ.
ಮದ್ವೆನಾ? ಅದೇ ಹೇಳಿದ್ನಲ್ಲ ಆಗ್ತೀನಿ ಅಂತ.
ಅಯ್ಯೋ ಅಣ್ಣ, ನೀನು ಮದುವೆ ಆಗ್ತೀನಿ ಅಂದರೆ ಯಾರ್ಯಾರನ್ನೂ ಮದುವೆ ಆಗೋದಲ್ಲ, ಪ್ರೇಮ್ ಅದಕ್ಕೆ ತಂಗಿನ ನೀನು ಮದುವೆ ಆಗಬೇಕು. ಅವ್ರು ಬಂದು ಮಾತಾಡ್ಬಿಟ್ಟು ಹೋಗಿದ್ದಾರೆ ಅಪ್ಪನ ಜೊತೆನೋ ಅವನ ಜೊತೆನೋ, ನನ್ನ ತಂಗಿನ ಶ್ರೀಕಾಂತ್ ಅವರು ಕೊಟ್ಟು ಮದುವೆ ಮಾಡ್ಕೊಳ್ಳೋಣ ಅನ್ಕೊಂಡಿದ್ದೀನಿ ಅಂತ ಹೇಳಿ ಬಂದು ಮಾತಾಡ್ಕೊಂಡು ಹೋದ್ರು. ನಾನು ಅವ್ವ ಅಪ್ಪ ಎಲ್ಲರೂ ಖುಷಿ ಖುಷಿಯಾಗಿ ಒಪ್ಕೊಂಡಿದ್ದೀವಿ ಅಣ್ಣ. ನಮ್ಮೆಲ್ಲರಿಗೂ ತುಂಬ ಖುಷಿ ಆಯಿತು. ಆ ಮದುವೆ ಆಗೋದ್ರಿಂದ ಇಷ್ಟೆಲ್ಲ ಆಗುತ್ತೆ ಅಂದರೆ ನಮಗೆಲ್ಲ ಖುಷಿ ಆಗಲ್ವಾ ಹೇಳು? ಪಾಪ ಅದಕ್ಕೆ ಇಷ್ಟೊಂದೆಲ್ಲ ನಮಗೋಸ್ಕರ ಯೋಚನೆ ಮಾಡ್ತಿರುವಾಗ, ನಮಗೋಸ್ಕರ ಇಷ್ಟೆಲ್ಲ ಸಹಾಯ ಮಾಡ್ತಿರುವಾಗ ಅವ್ರ ಮಾತು ಕೇಳಬೇಕಲ್ವಾ ಅಣ್ಣ? ಶ್ರೀಕಾಂತ, ಯಾಕಪ್ಪ ಯಾಕೆ ಹಿಂಗೆ ನಿಂತ್ಕೊಬಿಟ್ಟೆ? ಅಣ್ಣ ಅಣ್ಣ.
ಆ ಕವಿತಾ ಹೇಳು.
ಯಾಕಣ್ಣ ಯಾಕೋ ಏನಾಯ್ತು? ಪ್ರೇಮ ಅದಕ್ಕೆ ತಂಗಿ ಮದುವೆ ಆಗ್ಬೇಕು ಅಂತಷ್ಟೇ ಯಾಕೆ ಹಿಂಗೆ ನಿಂತ್ಕೊಬಿಟ್ಟೆ? ನಿಂಗೆ ಅವ್ರನ್ನ ಮದುವೆ ಯಾಕೆ ಇಷ್ಟ ಇಲ್ವಾ? ಒಳ್ಳೆ ಹುಡುಗಿ ಕಣೋ, ಫೋಟೋ ನೋಡಿದ್ಯಾ? ಎಷ್ಟು ಚೆನ್ನಾಗಿದ್ದಾರೆ ಗೊತ್ತಾ? ಆ ಫೋಟೋ ನಿಂಗೆ ಕಳಿಸ್ತೀನಿ ನೋಡು ಮೊಬೈಲಲ್ಲಿ. ಯಾಕಣ್ಣ? ಅಣ್ಣ ಯಾಕಪ್ಪ ಶ್ರೀಕಾಂತ ಯಾಕಪ್ಪ? ಹಾ, ನಿಂಗೆ ಇಷ್ಟ ಇಲ್ವಾ? ಅಲ್ಲ, ಬ್ಯಾರೆ ಯಾರನ್ನಾರು ಪ್ರೀತಿಸ್ಕೊಂಡಿದ್ಯಾ, ಹೆಂಗಪ್ಪ ಮದುವೆ ಮಾಡ್ತೀವಿ ಅಂತ ಅವತ್ತು ಕೇಳಿದ್ಕೆ ನಿಮ್ಮಂಗಲ್ಲ ನಾನು ಅಂತ ಕೆಲಸ ಎಲ್ಲ ನಾನು ಮಾಡಕ್ಕಿಲ್ಲ ಅಂತ ನಿಮ್ಮ ಅಪ್ಪಂಗೆ ಹೇಳ್ತಲ್ಲಪ್ಪ. ಹಾಂ, ಅದಕ್ಕೆ ನಾವು ಮಾತು ಕೊಟ್ಟು ಮಾಡ್ಕೋತೀವಿ ಅಂತ ನಿನ್ನ ಮೇಲೆ ನಂಬಿಕೆ ಇಟ್ಕೊಂಡು. ಅಲ್ಲ, ನೀನು ಯಾರನ್ನಾರು ಪ್ರೀತಿಸಿದ್ದೀನಿ ಅಂದಿದ್ರೆ ಅವತ್ತೇ ನಾವು ನಿನ್ನ ಇಷ್ಟಪಟ್ಟು ಹುಡುಗಿ ಜೊತೆನೇ ಮಾಡ್ತಿದ್ದಿಲ್ವಾ? ನೀನು ಯಾರನ್ನ ಪ್ರೀತಿಸಿಲ್ಲ ಅಂತ ಹೇಳಿದ್ಕೆ ನಾವು ಹುಡುಗಿ ಹುಡುಕಿರೋದು. ಮತ್ತೆ ಈಗ ಒಪ್ಕೊಳಕ್ಕೇನಪ್ಪ ಕಾರಣ? ಒಪ್ಕೊಳಕ್ಕೆ ಏನು ಕಷ್ಟ ನಿನಗೆ?
ಅದು ಹಂಗಲ್ಲ ಕಣಮ್ಮ, ನೀವು ಯಾಕವ ನಾನು ಒಂದು ಮಾತು ಕೇಳ್ದೆ ನೀವು ಮಾತು ಕೊಡೋಕೆ ಹೋದ್ರಿ, ಮಾಡ್ಕೋತೀನಿ ಅಂತ ಯಾಕೆ ಹೇಳಕ್ ಹೋದ್ರಿ?
ಯಾಕಣ್ಣ ಯಾಕೆ? ಈಗ ನೀನು ಮದುವೆ ಆಗ್ತೀನಿ ಅಂತಾನು ಒಪ್ಕೊಂಡಿದ್ಯಾ, ಯಾರನ್ನ ಬೇರೆ ಯಾರನ್ನ ಪ್ರೀತಿಸು ಇಲ್ಲ ಅಂತಾನು ಹೇಳಿದ್ಯಾ, ಮತ್ತೆ ಈಗ ನಾವು ತೋರಿಸ್ತಿರೋ ಹುಡುಗಿ ಮದುವೆ ಆಗಕ್ಕೆ ಏನು ಅಣ್ಣ ಪ್ರಾಬ್ಲಮ್ ನಿನಗೆ? ಅಣ್ಣ ತುಂಬ ಒಳ್ಳೆಯವ್ರಣ್ಣ ಅವರು, ನಮ್ಮ ಮನೆ ಎಲ್ಲ ಒಂದು ಮಾಡಬೇಕು ಅಂತ ಪ್ರೇಮ ಅದಕ್ಕೆ ತುಂಬ ಕಷ್ಟಪಡ್ತಿದ್ದಾರೆ. ನಾವು ಅದು ಪ್ರಯತ್ನ ಪಡಬೇಕು, ಆದರೆ ಅವರೇ ಅಷ್ಟೊಂದು ಪ್ರಯತ್ನ ಪಡ್ತಿದ್ದಾರೆ. ಎಷ್ಟೆಲ್ಲ ಪ್ರಾಬ್ಲಮ್ ಆಗುತ್ತೆ ಬೇರೆ ಹುಡುಗಿನ ಹುಡುಕಿದ್ರೆ ಅಂತ ಅವರ ತಂಗಿನೇ ನಮ್ಮ ಕೊಟ್ಟು ಮದುವೆ ಮಾಡಬೇಕು ಅಂತ ಹೊರಟಿದ್ದಾರೆ. ಅಂಥವ್ರಿಗೆ ಈ ಥರ ಎಲ್ಲ ಬೇಜಾರು ಮಾಡಿದ್ರೆ ಸರಿನಾ ಅಣ್ಣ? ಅಲ್ಲ, ನಿನ್ನ ಅವ್ರನ್ನ ಮದುವೆ ಮಾಡ್ಕೊಳ್ಳಲ್ಲ ಅಂತ ಕಾರಣ ಆದ್ರೂ ಏನಣ್ಣ?
ಅಯ್ಯೋ ದೇವ್ರೆ, ಏನಂತ ಹೇಳೋದೀಗ ಇವ್ರಿಗೆ? ಥೂ, ನಾನೇನೋ ಅನ್ಕೊಂಡು ಹೇಳ್ದೆ ಅವತ್ತು ನಾನು ಯಾರನ್ನೂ ಪ್ರೀತಿಸಿಲ್ಲ ಅಂತ. ಇವ್ರು ಅದನ್ನೇ ನಿಜ ಅನ್ಕೊಂಡು ಹಿಂಗೆಲ್ಲ ಮಾತಾಡ್ತಿದ್ದಾರೆ. ನಾನು ನೋಡಿದ್ರೆ ಪಿಂಕಿನ 5 ವರ್ಷದಿಂದ ಪ್ರೀತಿಸ್ತಿದ್ದೀನಿ, ಅವಳನ್ನೇ ಮದುವೆ ಆಗ್ತೀನಿ ಅಂತಲೂ ಹೇಳಿದ್ದೀನಿ. ಈಗ ನಾನು ಏನು ಮಾಡಲಿ ದೇವ್ರೆ, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ವಲ್ಲ.
ಶ್ರೀಕಾಂತ, ಅದೇನು ಹೇಳಪ್ಪ, ಹೇಳೋ ಅಣ್ಣ, ದಯವಿಟ್ಟು ಒಪ್ಕೊಳ್ಳೋ ಪ್ಲೀಸ್ ಕಣೋ. ಇದರಲ್ಲಿ ನಮ್ಮ ಎರಡು ಮನೆ ಸಂತೋಷ ಇದೆ ಕಣೋ, ನಮ್ಮ ಎರಡು ಕುಟುಂಬದ ಒಂದಾಗುವಂಥ ಆಸೆ ಇದೆ ಕಣೋ. ಪಾಪ ಅವ್ವ ಮದುವೆ ಆದ್ಮೇಲೆ ತನ್ನ ಗಂಡನ ಮನೆಗೆ ಹೋಗ್ಬೇಕು ಅಂತ ಕಟ್ಕೊಂಡ್ರೆ ಕನಸಿದೆ ಕಣೋ. ಅಪ್ಪ ನಾವೆಲ್ಲರೂ ಒಟ್ಟಾಗಿ ಬಾಳೋದನ್ನ ನೋಡಬೇಕು ಅನ್ನೋ ಕೊನೆ ಆಸೆ ಇದೆ ಕಣೋ. ದಯವಿಟ್ಟು ಒಪ್ಕೊಳ್ಳೋ ಪ್ಲೀಸ್ ಕಣೋ.
ಅಯ್ಯೋ ದೇವ್ರೆ, ನಾನು ಏನು ಮಾಡಲಿ?
ಅಣ್ಣ ಒಪ್ಕೊಳ್ಳೋ.
ಆಯ್ತು ಕವಿತಾ, ಆಯಿತು.
ಅಣ್ಣ ನಿಜ ಒಪ್ಕೊಂಡ್ಯಾ? Thanks ಅಣ್ಣ, thanks ಕಣೋ.
ಸರಿ ಆಯಿತು.
ಅಮ್ಮ ಅಣ್ಣ ಒಪ್ಕೊಬಿಟ್ಟಮ್ಮ. ಹೌದು ನೋಡು ಕವಿತಾ, ಮೊದಲು ಪ್ರೇಮಂಗೆ ಹೋಗಿ ಹೇಳ್ಬಿಡಿ ವಿಷಯನ. ಅವ್ರ ಮನೆಯವ್ರಿಗೆ ತಿಳಿಸ್ಬಿಡ್ಲಿ, ಬೇಗ ಬೇಗ ಶಾಸ್ತ್ರಗಳು ಮುಗಿಸ್ಬಿಟ್ಟು ಮದುವೆ ಮಾಡಿಬಿಡದ. ಸರಿ ಅಮ್ಮ ಆಯಿತು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.